ಮಂಜುಗೌಡ್ರೆ, ಏನ್ರಿ ಬರ್ತಾ ಬರ್ತಾ ರಾಯರು ಕುದ್ರೆ ಕತ್ತೆ ಆಯ್ತು ಅನ್ನೋ ತರ ನೀವೇನ್ರಿ ಈ ತರ ಆಗ್ಬಿಟ್ರಿ? ಅರ್ಧಂಬರ್ಧ ಚಂದನ್ ಗೌಡ, ಇದು ನಾನು ಹೇಳ್ತಾ ಇಲ್ಲ, ಮಂಜುಗೌಡ್ರು ಹೇಳ್ತಾ ಇದ್ದಾರೆ. ವಾ ಮಂಜುಗೌಡ್ರೆ, ಎಷ್ಟು ವರ್ಷದಿಂದ ಸ್ಕೆಚ್ ಆಗ್ತಾ ಇದ್ರಿ ಚಂದನ್ ಗೌಡ್ರು ಬೀಳ್ಸ್ಬೇಕು ಅಂತ. ಚಂದನ್ ಗೌಡ ವರ್ಸಸ್ ಮಂಜುಗೌಡ ಮತ್ತೆ ಶುರು ಆಯ್ತು ಗುರು ಇವ್ರದ್ದು. ಅಬ್ಬಬ್ಬಬ್ಬ, ಏನೂ ಇಲ್ದೇ ಇರೋ ವಿಷಯ ಇಟ್ಕೊಂಡು ಅಳ್ಳಾಡಿಸ್ತಾ ಇದ್ದಾರೆ ಯಾಕೆ ಮಂಜುಗೌಡ ಅವರು? ಹಾಗಾದ್ರೆ ನಿಜವಾಗ್ಲೂ ಸುಮಂತ್ ಹೇಳ್ದಂತ ಮಾತು ನಿಜಾನ? ಸುಮಂತ್ ಯಾಕಂಡ್ರಿ ಮಂಜುಗೌಡ್ರೆ, ಯಾಕೆ ಈ ರೀತಿ ಚಂದನ್ ಗೌಡ್ರ ಮೇಲೆ ಹಗೆ ಸಾಧಿಸ್ತಾ ಇದಾರೆ ಅಂತ ಜನ ಕೇಳ್ತಾ ಇದಾರೆ, ಉತ್ತರ ಕೊಡ್ಬೇಕಲ್ವಾ? ಯಾಕೆ ಅವರು ಜರ್ನಲಿಸ್ಟು, ನೀವು ಜರ್ನಲಿಸ್ಟು, ಯಾಕೆ ಈ ತರದ್ ಬೇಕು ಅಂತ ಈ ಕೋಪ, ಯಾಕೆ ಈ ದ್ವೇಷ, ಯಾಕೆ ಈ ಷಡ್ಯಂತ್ರ? ಇವಾಗ ಸುಮಂತ್ ವರ್ಸಸ್ ಚಂದನ್ ಗೌಡ ಅಂತ ಇರುತ್ತೆ, ಆದ್ರೆ ಹೋಗ್ತಾ ಹೋಗ್ತಾ ಮುಂದೊಂದು ದಿನ ಮಂಜುಗೌಡ ವರ್ಸಸ್ ಚಂದನ್ ಗೌಡ ಆಗುತ್ತೆ ಅಂತಂದೇಳಿ ಸುಮಂತ್ ಅವತ್ತೇ ಹೇಳಿದ್ದ. ಹಾಗಾದ್ರೆ ಅದೀಗ ನಿಜ ಆಗೋಗಿದೆ. ಹಾಗಾದ್ರೆ ಇದು ಪ್ರೀ ಪ್ಲಾನ್ಡ್ ಅಂತ ಅನ್ಕೊಳ್ಳಿ. ಚಂದನ್ ಗೌಡ್ರ ಮೇಲೆ ಹಗೆ ಸಾಧಿಸ್ಬೇಕಂತ ಸಾಕಷ್ಟು ದಿನಗಳಿಂದ ಕಾತ್ಕೊಂಡು ಕೂತಿದ್ದಾರೆ ಅನ್ನಂಗಾಯ್ತು. ಹಾಗಾದ್ರೆ ಗೌಡ್ರು ರಿಲೀಸ್ ಮಾಡಿರ್ತಕ್ಕಂಥ ಈ ಆಡಿಯೋ ಕೇಳಿದ್ಮೇಲೆ ನನಗನ್ನಿಸ್ತಾ ಇರೋದು ಏನಪ್ಪಾ ಅಂತಂದ್ರೆ, ಮಂಜುಗೌಡ್ರೆ ದೊಡ್ಡ ನಮಸ್ಕಾರ ನಿಮ್ಗೆ. ಚಂದನ್ ಗೌಡ್ರಿಗೆ ತಾಳ್ಮೆ ಇಲ್ವಂತೆ. ಚಂದನ್ ಗೌಡ್ರು ಹೇಳ್ತಾ ಇದಾರೆ ನನ್ಗೆ ತಾಳ್ಮೆ ಇರೋದಕ್ಕೆ ನಾನು ಹೋಗ್ಬಿಟ್ಟು ಎಂಟ್ ಸಾವಿರ ಓಟ್ ಕಿತ್ಕೊಂಡ್ ಬಂದಿದ್ದು ಅಂತ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಘುವರ್ಯ, ಆರ್ ವಿ ಕೆ ಸ್ಟುಡಿಯೋಸ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ವಿಚಾರ ಏನಪ್ಪಾ ಅಂತಂದ್ರೆ ಚಂದನ್ ಗೌಡ ವರ್ಸಸ್ ಮಂಜುಗೌಡ. ಕೊನೆಯದಾಗಿ ಇದೊಂದು ವಿಡಿಯೋ ಮಾಡ್ಬಿಡ್ತೀನಿ. ಇನ್ನು ಮುಂದೆ ಇವರ ಜಟಾಪಟಿಗೆ ಬಹುಶಃ ನಾನು ಎಂಟರ್ ಆಗ್ಬಾರ್ದು ಅಂತ ಅನ್ಕೊಂಡಿದೀನಿ. ಯಾಕೆ ಅಂತಂದ್ರೆ ನಮ್ಮ ಬಿಗ್ ಬಾಸ್ ಶುರುವಾಗ್ತಿದೆ. ಇನ್ನು ಮುಂದೆ ಸಾಕಷ್ಟು ಜನ ಆಲ್ರೆಡಿ ಕೇಳ್ತಾ ಇದ್ದಾರೆ, ಸರ್ ಬಿಗ್ ಬಾಸ್ ಬಗ್ಗೆ ನೀವು ಅಪ್ಡೇಟ್ ಶುರು ಮಾಡಬೇಕು, ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ ಶುರು ಮಾಡಬೇಕು ಅಂತ. ಓಕೆ, ನಾನು ಆದಷ್ಟು ಈ ಒಂದು ಸೌಜನ್ಯ ಪ್ರಕರಣದಲ್ಲಿ ಬ್ಯುಸಿ ಇದ್ದಿದ್ರಿಂದ ನಾನು ಇನ್ನೂ ಅಲ್ಲಿ ತಲೆ ಹಾಕಿರ್ಲಿಲ್ಲ. ಸೊ ಡೆಫಿನೆಟ್ಲಿ ನಾಳೆಯಿಂದ ಆದಷ್ಟು ನಾನು ಬಿಗ್ ಬಾಸ್ ಅಲ್ಲೇ ಬ್ಯುಸಿ ಆಗ್ತಾ ಇದ್ದೀನಿ. ಸೊ ಹಾಗಾಗಿ ಯಾವ ಚಂದನ್ ಗೌಡ್ರ ವಿಚಾರಕ್ಕೂ ಹೋಗಲ್ಲ, ಯಾವ ಮಂಜು ಗೌಡ್ರ ವಿಚಾರಕ್ಕೂ ಹೋಗಲ್ಲ, ಸುಮಂತ್ ವಿಚಾರಕ್ಕೂ ಹೋಗಲ್ಲ. Because ಇಲ್ಲಿ ಚಂದನ್ ಗೌಡ್ರಿಗೆ ಅನ್ಯಾಯ ಆಗ್ತಿದೆ ಅನ್ನೋ ಒಂದು ಕಾರಣಕ್ಕೆ ಅವರ ಪರವಾಗಿ ಆ ಒಂದ್ ಸ್ವಲ್ಪ ನ್ಯಾಯ ಇದೆ ಅಂತಂದೇಳಿ ಒಂದಷ್ಟು ವಿಡಿಯೋಗಳನ್ನ ಮಾಡಿದೆ. ಸೊ ಇದು ಲಾಸ್ಟ್ ವಿಡಿಯೋ. ಈ ಒಂದು ವಿಡಿಯೋದಲ್ಲಿ ನಾನು ಮಾತಾಡಕ್ ಬಂದಿರತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ, ಮಂಜುಗೌಡ್ರು ಬರ್ತಾ ಬರ್ತಾ ಯಾಕೆ ಇಷ್ಟು ಕೀಳು ಮಟ್ಟಕ್ಕೆ ಇಳಿದ್ಬಿಟ್ರಾ ಅಂತ. ಇದು ನಾನು ಕೇಳ್ತಾ ಇಲ್ಲ, ಮತ್ತೆ ಅದೇ ಅದೇ ಪ್ರಶ್ನೆ ಕಮೆಂಟ್ ಸೆಕ್ಷನ್ ಅಲ್ಲಿ ಜನ ಕೇಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ, ಈಗ ನಾನು ಚಂದನ್ ಗೌಡ್ರದೊಂದು ವಿಡಿಯೋ ನೋಡಿದೆ. ಆಕ್ಚುಲ್ ಆಗಿ ನಿನ್ನೆ ಒಂದು ವಿಡಿಯೋ ಬಿಟ್ಟಿದ್ರು. ಯಾರು ಅಂತಂದ್ರೆ ನಮ್ಮ ಮಂಜುಗೌಡ್ರು ಒಂದು ವಿಡಿಯೋ ಬಿಟ್ಟಿದ್ರು. ಚಂದನ್ ಗೌಡ್ರು ಮಾಡಿದಂಥ ವಿಡಿಯೋನೆಲ್ಲ ಹರಿದು ಊರ್ ಬಾಗ್ಲು ಮಾಡ್ತೀನಿ, ಹಾಗ್ ಮಾಡ್ತೀನಿ, ಹೀಗ್ ಮಾಡ್ತೀನಿ, ಕಾಪಿ ರೈಟ್ ಫ್ರೀ ಕೊಡಿ, ಅದು ಇದು ಅಂತಂದೆಲ್ಲ ಹೇಳ್ಬಿಟ್ಟು ನೆಕ್ಸ್ಟ್ ಅವ್ರು ಮಾಡಿದ ಕೆಲಸ ಏನಪ್ಪಾ ಅಂತಂದ್ರೆ, ಈ ಅಪ್ಡೇಟ್ ಮಗ ಅವ್ರು ಇವ್ರು ಇದ್ರಲ್ವಾ, ಆರ್ಯನ್ ಅವ್ರು ಇದ್ರಲ್ವಾ, ಸೊ ಆರ್ಯನ್ ಅವ್ರ ಹತ್ರ ಫೋನ್ ಕಾಲಲ್ಲಿ ಮಾತಾಡಿರ್ತಕ್ಕಂಥ ಒಂದು ಕಾಲ್ ರೆಕಾರ್ಡ್ನ ರಿಲೀಸ್ ಮಾಡಿದ್ರು. Twenty eight minutes. ಅಬಾ ಬಾಬಾ ಬಾಬಾ, ನನ್ನ ತಾಳ್ಮೆಗೆ ದೇವರಣೆಗೂ ಮೆಚ್ಚಬೇಕು ಅಂತ ಅನ್ಸುತ್ತೆ. ಬಹುಶಃ ಇದೆಲ್ಲ ಬಿಗ್ ಬಾಸ್ ಕಲ್ಸ್ಕೊಟ್ಟಿರೋದು. ಬಿಗ್ ಬಾಸ್ ಅಲ್ಲಿ ತಾಳ್ಮೆಯಿಂದ ನೋಡಿ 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 ಇದು ಅಭ್ಯಾಸ ಆಗ್ಬಿಟ್ಟಿದೆ. ಇಪ್ಪತ್ತೆಂಟು ನಿಮಿಷ ನಾನೇನೋ ಇರುತ್ತೆ ಅಂತ ಕಿತ್ತು ಗುಡ್ಡೆ ಹಾಕೋ ಕಂಟೆಂಟ್ ಅಂತಂದ ತೆಗೆದ್ಬಿಟ್ಟು ನೋಡಿದ್ರೆ ಅಲ್ಲಿ ಕೊಳ್ತೋಗಿರೋ ಬದನೆಕಾಯಿ ಕೂಡ ಇಲ್ಲ. ಹಳೇ ಕತೆ, ಹೊಸ ವ್ಯತೆ. ಕೇಳೋದಿಕ್ಕೆ ನಾವುಗಳು ಮುಟ್ಟಾಳ್ ನನ್ ಮಕ್ಳು, ನಮಗ್ ಬುದ್ಧಿ ಇಲ್ಲ. ಏನ್ ನಡೆದಿದೆ ಅಂದ್ರೆ ಸ್ನೇಹಿತರೆ, ಅದೇ ಹಳೆ ಕತೆ, ಅದನ್ನೇ ಮತ್ತೆ ವಾಪಸ್ ಅವ್ರ ಬಾಯಲ್ಲಿ ಕೇಳಬೇಕಾಗಿತ್ತು.
ಏನಪ್ಪಾ ಪ್ರಶ್ನೆ ಅಂತಂದ್ರೆ, ಚಂದನ್ ಗೌಡ್ರ ಬಗ್ಗೆ ಇದ್ದಂತ ಒಂದು ಅಪವಾದ, ಅದೇ ಹಳೆ ವಿಚಾರ, ಸೌಜನ್ಯ ಪರವಾಗಿ ಮಾತಾಡೋದಕ್ಕೆ ದುಡ್ಡು ಕೊಡ್ತಾರಂತೆ, ಹೊಸ ಲಾಯರ್ ಬಂದಿದ್ದಾರೆ, ಅವ್ರ ಪರವಾಗಿ ಸೌಜನ್ಯ ಪರವಾಗಿ ಏನಾದ್ರು ಪ್ರಶ್ನೆಗಳನ್ನ ಕೇಳಂಗಿದ್ರೆ, ಅವ್ರನ್ನ ಇಂಟರ್ವ್ಯೂ ಮಾಡಂಗಿದ್ರೆ ಮಾಡ್ಕೋಬಹುದು, ಈ ರೀತಿ ಸೌಜನ್ಯ ಪರವಾಗಿ ಮಾತಾಡೋದಕ್ಕೆ ದುಡ್ಡು ಕೊಡ್ತಾರೆ ಅನ್ನೋದು ಒಂದು ಮಾತು. ಇದನ್ನ ಧರ್ಮಸ್ಥಳದ ವಿರು ವಿರುದ್ಧವಾಗಿ ಮಾತಾಡೋದಕ್ಕೆ ದುಡ್ಡು ತಗೊಂಡಿದ್ದಾರೆ ಅನ್ನೋ ತರ ಅದು ಪೋಟ್ರೆ ಆಗಿತ್ತು ಈಗ ಇತ್ತೀಚೆಗೆ. ಅದಕ್ಕೆ ಸುಮಂತ್ ಗೌಡ ಅನ್ನೋನ್ ಬಂದು ಎಕ್ಸ್ಟ್ರಾ ಚಿಕನ್ ಮಸಾಲ ಕೂಡ ಹಾಕಿದ್ದ. ಅದಾದ್ಮೇಲೆ ಅದು ಸ್ವಲ್ಪ ಫ್ರೈ ಹಾಳಾಗೋಗ್ಬಿಡ್ತು, ಚಿಕನ್ ಕೊಳ್ತೋಯ್ತು. ಆಯ್ತಾ? ನೆಕ್ಸ್ಟ್ ಈ ಪ್ರಕರಣಕ್ಕೆ ನಾನು ವಾಪಸ್ಸು ಇವರಿಬ್ರು ಸ್ವಲ್ಪ ದಿನ ಜಗಳ ಆಡ್ಕೊಂಡ್ರು. ಜಗಳ ಆಡ್ಕೊಂಡು ಕೊನೆಗೆ ಒಂದು ಪೊಲೀಸ್ ಸ್ಟಾಪ್ ಕೂಡ ಇಟ್ರು. ಪೊಲೀಸ್ ಸ್ಟಾಪ್ ಇಟ್ಮೇಲೆ ಮತ್ತೆ ಶುರು ಮಾಡಿದ ಮ್ಯಾಟ್ರ್ ಏನ್ ಗೊತ್ತಾ? ಹಬಾ, ಮತ್ತೆ ವಾಪಸ್ ಕ್ಲಾಶ್. ಕಾಪಿ ರೈಟ್ ಫ್ರೀ ಕೊಡಿ, ನಾನು ನಿಮ್ಮ ಮುಂದೆ ಬಯಲಿಗೆ ಎಳಿತೀನಿ. ಅದರಲ್ಲೂ ಲಾಸ್ಟ್ ವಿಡಿಯೋದಲ್ಲಂತೂ ಒಂದು ಜಗಳನೇ ನಡೆದಿತ್ತು, ಒಂದು ಹೈಲೈಟ್ ಡೈಲಾಗ್ ಅದು, ಸಿನಿಮಾಗೂ ಬರ್ಕೋಬೋದ ಡೈಲಾಗ್. ಏನಪ್ಪಾ ಅಂತಂದ್ರೆ, ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡೋದಕ್ಕೆ, ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡಿ ಹೊಟ್ಟೆ ತುಂಬಿಸ್ಕೊಳ್ತಾ ಇರ್ತಕ್ಕಂಥ ಚಂದನ್ ಗೌಡ್ರಿಗೆ ಅಷ್ಟಿರ್ಬೇಕಾದ್ರೆ ಅದನ್ನ ಬಯಲಿಗೆಳಿತಾಗಿರ್ತಕ್ಕಂಥ ಮಂಜು ಗೌಡ್ರಿಗೆ ಇನ್ನೆಷ್ಟು ಇರ್ಬೇಡ ಅನ್ನೋ ಒಂದು ಮಾತು. ಸೊ ಅದೇ ಮತ್ತೆ ಇವರ ಒಂದು ಜಟಾಪಟಿಗೆ ಕಾರಣ ಆಗಿರೋದು. ಸೊ ಇವರ ವಿಚಾರದಲ್ಲಿ ಈಗ ವಾಪಸ್ ಏನ್ ಮಾಡಿದಾರೆ ಅಂತಂದ್ರೆ, ಆರ್ಯನ್ ಅವರಿಗೆ ಫೋನ್ ಮಾಡಿ ಮಂಜುಗೌಡರು ಕೇಳಿದ್ದಾರೆ, ಏನೇನಾಗಿತ್ತು, ಏನ್ ಕತೆ, ನೀವು ನಿಜವಾಗ್ಲೂ ಆಫರ್ ಮಾಡಿದ್ರಾ, ದುಡ್ಡು ಕೊಟ್ರಾ, ಅಥವಾ ಸೌಜನ್ಯ ಪರ ಅಂತ ಕೊಟ್ರಾ, ಅಥವಾ ಧರ್ಮಸ್ಥಳದ ವಿರುದ್ಧ ಅಂತ ಕೊಟ್ರಾ, ಯಾವ ಒಂದು ಕಾರಣಕ್ಕೆ ನೀವು ದುಡ್ಡು ಕೊಡ್ತಾರಂತ ಆಫರ್ ಮಾಡಿದ್ದು, ಏನ್ ಕತೆ, ಅದು ನನಗೆ ಕ್ಲಿಯರ್ ಆಗಿ ಡೀಟೇಲ್ ಎಕ್ಸ್ಪ್ಲೇನ್ ಮಾಡಿ ಹೇಳಿ ಅಂತ ಕೇಳಿದ್ರು. ಸೊ ಅದಕ್ಕೆ ಆರ್ಯನ್ ಅನ್ನೋ ಒಬ್ಬ ವ್ಯಕ್ತಿ, ಅವ್ರೇನಿದ್ದಾರೆ ಯೂಟ್ಯೂಬರ್, ಅವರು ಕೊಟ್ಟಂತ ಕ್ಲಾರಿಟಿ ಏನಪ್ಪಾ ಅಂತಂದ್ರೆ, ಹೌದು ನಾನು ಅವತ್ತಿನ ದಿನ ಈಗ ಚಂದನ್ ಗೌಡ್ರು ಹೇಳಿರ್ತಕ್ಕಂಥ ಮಾತುಗಳು ಕೂಡ ಸತ್ಯ ಅಂತ ಹೇಳ್ತಿದ್ದಾರೆ. ಚಂದನ್ ಗೌಡ್ರು ಎಲ್ಲೂ ಕೂಡ ಸುಳ್ಳು ಹೇಳಿಲ್ಲ, ಅವ್ರು ಹೇಳಿದ್ ಸತ್ಯನೇ. ಬಟ್ ಒಂದು ಮಿಸ್ಟೇಕ್ ಏನಾಗಿದೆ ಅಂದ್ರೆ, ಅವರು ಕರೆಕ್ಟಾಗಿ ಕೇಳಿಸ್ಕೊಳ್ಳಿಲ್ಲ, ತಾಳ್ಮೆಯಿಂದ ಕೇಳಿಸ್ಕೊಳ್ಳಿಲ್ಲ ಅಂತ. ತಾಳ್ಮೆಯಿಂದ ಕೇಳಿಸ್ಕೊಳ್ಳಿಲ್ಲ ಮೀನ್ಸ್ ಯಾವ ರೀತಿ ಅಂತಂದ್ರೆ, ಅಲ್ಲಿ ಸೌಜನ್ಯ ಪರ ಮಾತಾಡೋದಕ್ಕೆ ದುಡ್ಡು ಕೊಡ್ತಾರಂತೆ, ನೀವೇನಾದ್ರೂ ಒಬ್ಬ ಲಾಯರ್ ಬರ್ತಾರೆ, ಅಲ್ಲಿ ಒಬ್ರು ಏಜೆಂಟ್ ನಮ್ಮನ್ನ ಸಂಪರ್ಕಿಸಿದ್ದಾರೆ, ಹಿಂಗೆ ದುಡ್ಡು ಕೊಡ್ತಾರಂತೆ, ಹಿಂಗೆ ಒಂದು ಆಫರ್ ಮಾಡಿದ್ದಾರೆ, ಸೌಜನ್ಯ ಪರ ಒಂದು ಧ್ವನಿ ಎತ್ತಬೇಕು. ಇದು ಹತ್ತತ್ರ ಒಂದು ನಾಲ್ಕು ವರ್ಷದ ಕೆಳಗಡೆ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತ ಇಪ್ಪತ್ತು ಇಪ್ಪತ್ತೊಂದು ಸಾಲ ಅನ್ಕೊಳ್ಳಿ, ಬಹುಶಃ ನಾಲ್ಕು ವರ್ಷದ ಹಿಂದೆ ಅಂದ್ರೆ ಕೊಟ್ ಬರ್ತಾರಂತೆ ಹಿಂಗೆ ಒಬ್ರು ಲಾಯರ್, ನೀವು ಫೇವರ್ ಆಗ್ತಕ್ಕಂಥ ಕ್ವಶನ್ಸ್ಗಳನ್ನ ಕೇಳ್ಬೋದು, ಅಂದ್ರೆ ಸೌಜನ್ಯಗೆ ನ್ಯಾಯ ಸಿಗುವಂತ ನಿಟ್ಟಲ್ಲಿ ಯಾವ ರೀತಿ ಕ್ವಶನ್ಸ್ಗಳನ್ನ ಕೇಳ್ಬೋದು, ಆ ರೀತಿ ಕೇಳ್ಬೋದು. ಇದು ಸ್ವತಃ ನಾವು ಹುಡುಕಿದ್ದಲ್ಲ, ಅವರಾಗ ಅವರೇ ನಿಮ್ಮ ಒಂದು ಚಾನಲ್ನ ಸಜೆಸ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ನಿಮ್ಗೆ ಇದನ್ನ ಆಫರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಚಂದನ್ ಗೌಡರು ಕೇಳಿಸ್ಕೊಳ್ಳೋದಿಲ್ಲ. ಇಮಿಡಿಯೇಟ್ಲಿ ಈ ಒಂದು ಪ್ರಕರಣದಲ್ಲಿ ನಾನು ಒಂದು ಹೆಣ್ಣಿನ ಒಂದು ಹೆಣ್ಣಿಗೆ ನ್ಯಾಯ ಕೇಳುವಂತ ಪ್ರಕರಣದಲ್ಲಿ ದುಡ್ಡು ತಗೊಂಡು ವಿಡಿಯೋ ಮಾಡ್ಬೇಕಂತಂದೇಳಿ ಅವರು ಕೇಳಿಸ್ಕೊಳ್ಳದೆ ಇಮಿಡಿಯೇಟ್ಲಿ ಸಿಟ್ಟು ಮಾಡ್ಕೊಂಡು ಫೋನ್ ಕಟ್ ಮಾಡ್ತಾರೆ ಅಂತ ಒಂದು ಮಾತು ಬಂದಿರೋದು. ಬಟ್ ಈ ಅಪ್ಡೇಟ್ ಮಗ ಯಾರು ಆರ್ಯನ್ ಅವರು ಎಲ್ಲೂ ಕೂಡ ಆ ಚಂದನ್ ಗೌಡರು ಸುಳ್ಳು ಹೇಳಿದಾರೆ ಅಂತ ಹೇಳಿಲ್ಲ. ಆ ಒಂದು ಆಡಿಯೋ ಬೈಟ್ ನಾನು ಪೂರ್ತಿ ಕೇಳಿಸ್ಕೊಂಡಲ್ಲ, ಅವ್ರು ಹೇಳಿದ ಒಂದೇ ಮಾತು, ಅವರು ನಾನು ಹೇಳೋ ಮಾತನ್ನು ಪೂರ್ತಿ ಕೇಳಿಸ್ಕೊಳ್ಳಿಲ್ಲ, ತಾಳ್ಮೆಯಿಂದ ಕೇಳಿಸ್ಕೊಳ್ಳಿಲ್ಲ ಅಂತ ಅಷ್ಟೇ ಹೇಳಿದ್ದಾರೆ. ಬಟ್ ನನ್ನ ಒಂದು ಪ್ರಕಾರ ನಾನು ಹೇಳ್ಬೇಕು ಅಂತ ಹೇಳ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಇಲ್ಲಿ ತಪ್ಪೇ ಆಗದೆ ಮತ್ತೆ ವಾಪಸ್ ಅದನ್ನ ಕೆತ್ಕಿ ಕೆತ್ಕಿ ಕೆಂಡಕ್ಕೆ ಗಾಳಿ ಉಬ್ಬಿಟ್ಟು ಉಫ್ ಅಂತಂದೇಳಿ ಮತ್ತೆ ಬೆಂಕಿ ಆರಿಸುವಂತ ಅವಶ್ಯಕತೆ ಇತ್ತ ಅಂತ ನನಗನ್ನಿಸ್ತಿದೆ. ಯಾಕೆ ಅಂತಂದ್ರೆ ಹುಡ್ಕೋದಕ್ಕೆ ಸಾಕಷ್ಟು ವಿಚಾರಗಳಿದ್ವು, ಆದ್ರೂ ಮಂಜುಗೌಡರು ಈ ಒಂದು ಪ್ರಕರಣದಲ್ಲಿ ಇದೇ ಪಾಯಿಂಟ್ ಯಾಕೆ ಹಿಡ್ಕೊಂಡು ಅಳ್ಳಾಡ್ಸಿದ್ರು, ಅದ್ರಲ್ಲಿ ಏನು ಕೂಡ ಇಲ್ಲ, ಗಂಧ ಇಲ್ಲ, ಗಾಳಿ ಇಲ್ಲ, ಆದ್ರೂ ಕೂಡ ಅದನ್ನ ಯಾಕೆ ಹಿಡ್ಕೊಂಡು ಅಳ್ಳಾಡ್ಸಿದ್ರು ಅಂತ ನನಗೆ ಗೊತ್ತಾಗ್ತಿಲ್ಲ.
ಸೊ ಇದಕ್ಕೆ ಚಂದನ್ ಗೌಡ್ರು ಕೊಟ್ಟಂತ ರಿಪ್ಲೈ ಏನ್ ಗೊತ್ತಾ? ಇದು ಆಲ್ರೆಡಿ ಪ್ರೀ ಪ್ಲಾನ್ಡ್ ಅಂತೆ. ಮಂಜುಗೌಡ ಅವರು ಚಂದನ್ ಗೌಡ್ರ ಮೇಲೆ ದ್ವೇಷ ಸಾಧಿಸ್ಬೇಕು, ಹಾಗೆ ಸಾಧಿಸ್ಬೇಕಂತ ಆಲ್ರೆಡಿ ಮುಂಚೆಯಿಂದನೂ ಪ್ಲಾನ್ ಮಾಡ್ಕೊಂಡಿದ್ರಂತೆ, ಅದಕ್ಕೆ ಸಾಕ್ಷಿ ಇಲ್ಲಿದೆ ಅಂತ ಚಂದನ್ ಗೌಡ್ರು ಒಂದು ಸಾಕ್ಷಿ ಮೂಲಕ ಬಂದಿದ್ದಾರೆ. ಯಾವ್ದಾ ಸಾಕ್ಷಿ? ಯಾವ್ದಾ ಸಾಕ್ಷಿ? ಪಾರಿವಾಳ ಆಗಿರ್ಬೋದಾ, ಗರುಡ ಆಗಿರ್ಬೋದಾ ಅಂತ ಥಿಂಕ್ ಮಾಡಕ್ ಹೋಗ್ಬಿಡಿ. ಪಾರಿವಾಳ ಗರುಡಕ್ಕಿಂತ ಕ್ರಿಮಿನಲ್ ಆಗಿರ್ತಕ್ಕಂಥ ಸುಮಂತ್ ಈ ಒಂದು ಪ್ರಕರಣದಲ್ಲಿ ಸಾಕ್ಷಿ. ಹೌದು ಸ್ನೇಹಿತರೆ, ಸುಮಂತ್ನ ಒಂದು ಆಡಿಯೋ ಬೈಟ್ ಅಲ್ಲಿ, ಅಂದ್ರೆ ಈ ಮುಂಚೆ ಆ, ಚಂದನ್ ಗೌಡ್ರು ಯಾವಾಗ ಪೊಲೀಸ್ ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಹೋಗಿದ್ರಲ್ವಾ, ಆ ಒಂದು ಟೈಮಲ್ಲೇ ಆ ಸುಮಂತ್ದು ಒಂದು ಆಡಿಯೋ ಬೈಟ್ ರಿಲೀಸ್ ಆಗಿತ್ತಲ್ವಾ, ಆ ಆಡಿಯೋ ಬೈಟಲ್ಲೇ ಚಂದನ್ ಗೌಡ್ರ ಬಗ್ಗೆ ಸುಮಂತ್ ಒಂದು ಮಾತನ್ನ ಹೇಳಿರ್ತಾನೆ. ಏನಪ್ಪಾ ಅಂತಂದ್ರೆ, ಈಗೀಗ ಇದು ಸುಮಂತ್ ವರ್ಸಸ್ ಚಂದನ್ ಗೌಡನ ತರ ಇದೆ, ಬಟ್ ಹೋಗ್ತಾ ಹೋಗ್ತಾ ನೋಡ್ತಾ ಇರು ಇದು ಮಂಜು ಗೌಡ ವರ್ಸಸ್ ಚಂದನ್ ಗೌಡ ಆಗುತ್ತೆ, ಆ ರೀತಿ ನಡೀತಾ ಇದೆ ಪ್ಲಾನ್ ಅನ್ನೋ ತರ ಒಂದು ಮಾತುಗಳು ಬಂದಿರತಕ್ಕಂತ ಒಂದು ಆಡಿಯೋ ಬೈಟ್ ಅನ್ನ ಚಂದನ್ ಗೌಡ್ರು ರಿಲೀಸ್ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಅವ್ರು ವಿಡಿಯೋ ಮಾಡಿದ್ದಾರೆ, ಮಿಸ್ ಮಾಡದೆ ಹೋಗಿ ನೋಡಿ, ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ಸೊ ಈ ಒಂದು ಪ್ರಕರಣದಲ್ಲಿ ಮಂಜುಗೌಡ್ರು ಯಾಕೆ ಎಂಟ್ರಿ ಆದ್ರು ಅಂತ ಗೊತ್ತಿಲ್ಲ. ಸೊ ಇಲ್ಲಿ ಇವ್ರು ಹೇಳೋ ಪ್ರಕಾರ ಏನಪ್ಪಾ ಅಂತಂದ್ರೆ, ನಾನು ಹೋಗ್ಬಿಟ್ಟು ಫಸ್ಟ್ ನೀನು ಹೋಗಿ ಫಸ್ಟ್ ಸುಮಂತ್ ಅವ್ರನ್ನ ಕರ್ಸ್ಬಿಟ್ಟು ಇಂಟರ್ವ್ಯೂ ಮಾಡಿ, ನೆಕ್ಸ್ಟ್ ನೀನು ಈ ರೀತಿ ಮಾತಾಡು, ಹಿಂಗೆ ಹಿಂಗೇನಿದೆ ಮಾತಾಡು, ಅದಾದ್ಮೇಲೆ ನೆಕ್ಸ್ಟ್ ನನಗೂ ನಿನಗೂ ಕನ್ವರ್ಸೇಷನ್ ಇರುತ್ತೆ, ಅದಾದ್ಮೇಲೆ ಚಂದನ್ ಗೌಡ್ರು ಎಂಟರ್ ಆಗ್ತಾರೆ, ಚಂದನ್ ಗೌಡ್ರು ಎಂಟರ್ ಆದ್ಮೇಲೆ ಅವ್ರಿಗೂ ನಮಗೂ ಬೀಳುತ್ತೆ, ಮೂರು ಜನಕ್ಕೂ ನಡೆಯುತ್ತೆ. ಅದಾದ್ಮೇಲೆ ಎಲ್ಲರೂ ಸೇರಿ ಷಡ್ಯಂತ್ರ ಮಾಡಿ ಅದೇನೊಂದು ಅಲಿಗೇಷನ್ ಇದೆ ಅದನ್ನ ಮಾಡ್ಬಿಟ್ಟು ವಾಪಸ್ಸು ಅವ್ರೇನು ಮಾಡ್ಕೊಳಕ್ಕಾಗಲ್ಲ, ಚಂದನ್ ಗೌಡ್ರು ಸೈಲೆಂಟ್ ಆಗಿರ್ತಾರೆ. ಕೊನೆದಾಗಿ ಅದು ನನ್ನ ಒಬ್ಬ ಜರ್ನಲಿಸ್ಟ್ ಜರ್ನಲಿಸ್ಟ್ ವರ್ಸಸ್ ಜರ್ನಲಿಸ್ಟ್ ಆಗಿ ಬೀಳುತ್ತೆ. ಅಂದ್ರೆ ಒಬ್ಬ ಜರ್ನಲಿಸ್ಟ್ ನ ಎದುರಿಸೋದಕ್ಕೆ ಇನ್ನೊಬ್ಬ ಜರ್ನಲಿಸ್ಟೇ ಬರಬೇಕು. ಸೊ ಹಾಗಾಗಿ ನಾನು ಜರ್ನಲಿಸ್ಟ್ನೇ ಬಿಡ್ತಾ ಇದ್ದೀನಿ, ನೆಕ್ಸ್ಟ್ ಇದು ಹೋಗ್ತಾ ಹೋಗ್ತಾ ಮಂಜುಗೌಡ ವರ್ಸಸ್ ಚಂದನ್ ಗೌಡ ಆಗುತ್ತೆ ಅಂತ ನಮ್ಮ ಹುಲಿ ಸುಮಂತ್ ಅವ್ರು ಹೇಳ್ತಾ ಇರೋದು, ಗೋಲ್ಡನ್ ಕನ್ನಡಿಗ ಹುಲಿ. ಹ್ಮ್ ಈ ಹುಲಿ ಇನ್ನು ಎಷ್ಟು ಕಡೆ ಬೆಂಕಿ ಹಾರಿಸ್ತಿದೆ ಗೊತ್ತಾಗ್ತಿಲ್ಲ ನನಗೆ, ಎಲ್ಲೆಲ್ಲಿ ಕಿಡಿ ಹಚ್ಕೊಂಡ್ ಬರ್ತಾ ಇತ್ತೋ ಗೊತ್ತಿಲ್ಲ. ಉದ್ದೇಶ ನಾನು ಹೇಳೋದಿಷ್ಟೇ, ಒಬ್ಬ ಯೂಟ್ಯೂಬರ್ ಅದೊಂದು ಕರ್ತವ್ಯ ಏನಪ್ಪಾ ಅಂತಂದ್ರೆ, ಆ ಇನ್ನೊಂದ್ ಕಡೆ ಬೆಂಕಿ ಹಚ್ಬಿಟ್ಟು ನಾವು ಮಜಾ ತಗೋಬಾರ್ದು. ಆ ಒಂದು ತಪ್ಪನ್ನ ಮಾಡೋದ್ ಬಿಟ್ಟಷ್ಟು ಆದಷ್ಟು ಬೇಗ ಬೆಳವಣಿಗೆ ಕಟ್ಟಿಟ್ಟ ಬುತ್ತಿ. ಸೊ ಅದನ್ನ ಹೊರತುಪಡಿಸಿ ನಾನು ಅದೇ ಕೆಲಸ ಮಾಡ್ತೀನಿ ಅಂತಂದ್ರೆ ಅದನ್ನ ಮಾಡೋದಕ್ಕೆ ಸಾಕಷ್ಟು ಟ್ರೋಲ್ ಪೇಜ್ಗಳಿದೆ, ಆ ಕೆಲಸ ಮಾಡ್ಬೋದು. ಟ್ರೋಲ್ ಪೇಜಸ್ಗಳು ಓಪನ್ ಆಗಿ ಹೇಳಿರ್ತಾರೆ ನಾವು ಮಾಡಿದ್ದು ಮನರಂಜನೆಗಾಗಿ ಮಾತ್ರ ಅಂತ. ಬಟ್ ಈ ತರ ಕೆಲಸ ಯಾಕಾದ್ರೂ ಸುಮಂತ್ ಮಾಡ್ತಾ ಇದ್ದಾನೆ ನನಗಂತೂ ಗೊತ್ತಿಲ್ಲ. ಬಟ್ ಈ ಒಂದು ಪ್ರಕರಣದಲ್ಲಿ ಸುಮಂತ್ ಕೈವಾಡ ಇದೇನೋ, ಅಥವಾ ಮಂಜುಗೌಡರು ನಿಜವಾಗ್ಲೂ ಇದನ್ನ ಪ್ಲಾನ್ ಮಾಡಿದ್ರು, ಅಥವಾ ಸುಮಂತ್ ಹೇಳೋ ಪ್ರಕಾರ ಇದು ಮಂಜುಗೌಡ ವರ್ಸಸ್ ಚಂದನ್ ಗೌಡ ಆಗ್ಬೇಕು ಅಂತಂದೇಳಿ ಮಂಜುಗೌಡ್ರೆ ಮುಂಚೆ ಏನಾದ್ರು ಪ್ರೀ ಪ್ಲಾನ್ ಮಾಡಿದ್ರೋ ಗೊತ್ತಿಲ್ಲ. ಹಾಗಾದ್ರೆ ಚಂದನ್ ಗೌಡ್ರ ಮೇಲೆ ಯಾಕೆ ಇಷ್ಟೊಂದು ಕೋಪ ಮಂಜುಗೌಡ್ರಿಗೆ ಅಂತ ಈಗ ಬರ್ತಿರ್ತಕ್ಕಂಥ ಒಂದು ಟಾಕ್. ಸೊ ಕೆಲವಷ್ಟು ಜನ ಕೊಡ್ತಿರ್ತಕ್ಕಂಥ ಉತ್ತರ ಏನಪ್ಪಾ ಅಂತಂದ್ರೆ, ಮಂಜುಗೌಡ ಅವ್ರಿಗಿಂತ ಚಂದನ್ ಗೌಡ್ರದ್ದು ಫಾಲೋವರ್ಸ್ ಜಾಸ್ತಿ ಇದ್ದಾರೆ, ಅಂದ್ರೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇದ್ದಾರೆ. ಅವ್ರಿಗೆ ಹತ್ತತ್ರ ಒಂದ್ ಮಿಲಿಯನ್ ಹತ್ರಕ್ಕೆ ಹೋಗಿದ್ದಾರೆ. ಇವ್ರಿಗೆ hundred K hundred one fifty K near ಅಲ್ಲಿ ಇದ್ದಾರೆ. ಸೊ ಹಾಗಾಗಿ ಚಂದನ್ ಗೌಡ ಅವರ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ ಅದು ಈ ಆಪೋಸಿಟ್ ಗ್ಯಾಂಗ್ ಅವ್ರಿಗೆ ದಗದಗ ಬಗ ಬಗ ಆಗ್ತಿದೆ ಅಂತಂದೇಳಿ ಒಂದು ವರ್ಗ ಮಾತಾಡ್ಕೋತಾ ಇದೆ. ಇನ್ನೊಂದು ವರ್ಗ ಮಾತಾಡ್ಕೋತಾ ಇರೋದೇನಪ್ಪ ಅಂತಂದ್ರೆ, ಅವ್ರಿಗೆ ವ್ಯೂಸ್ ಚೆನ್ನಾಗಿ ಬರ್ತಾ ಇದೆ, ನಮಗೆ ವ್ಯೂಸ್ ಬರ್ತಾ ಇಲ್ಲ, ಸೊ ಅವ್ರನ್ನ ಹಿಡ್ಕೊಂಡು ವಿಡಿಯೋ ಮಾಡಿ ಹಳ್ಳಾಡ್ಸಿದ್ರೆ ನಮಗೂ ಕೂಡ ವ್ಯೂಸ್ ಬರುತ್ತೆ ಅಂತಂದೇಳಿ ಇನ್ನೊಂದು ವರ್ಗ ಮಾತಾಡ್ಕೋತಾ ಇದೆ. ಇದರಲ್ಲಿ ಯಾವ್ದು ಸರಿ ಯಾವ್ದು ತಪ್ಪು ಅದನ್ನ ನಿಮಗೆ ಬಿಡ್ತಾ ಇದೀನಿ. ಸೊ ಇದಿಷ್ಟು ಚಂದನ್ ಗೌಡ ವರ್ಸಸ್ ಮಂಜುಗೌಡ ಪ್ರಕರಣದಲ್ಲಿ ನಡೆದಂಥದ್ದು. ಸೊ ಇಲ್ಲಿಗೆ ನಾನು ಹೇಳ್ತಾ ಇದ್ದೀನಿ, ಮ್ಯಾಕ್ಸಿಮಮ್ ಇನ್ನು ಮೇಲೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ನಾನು ವಿಡಿಯೋ ಮಾಡಬಾರ್ದು ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಗಳ ಪ್ರೆಷರ್ ಇಂದ ಮತ್ತೇನಾದ್ರು ಮಾಡುವಂತ ಪರಿಸ್ಥಿತಿ ಬಂದ್ರು ಆಶ್ಚರ್ಯ ಇಲ್ಲ ಅಂತ ಅನ್ಕೊಂತೀನಿ.